ಮುಂದಿನ ಸಾಧಕಿ ಶ್ರೀಮತಿ gangambike mallikarjun, ರಾಜಕೀಯ ಮತ್ತು ಸಮಾಜ ಸೇವೆಯಲ್ಲಿ ಅಗಾಧ ಸಾಧನೆ.
ಶ್ರೀಮತಿ gangambike mallikarjun ಜನಪರ ಕಾರ್ಯಗಳ ಮೂಲಕ ಬೆಂಗಳೂರಿನಾದ್ಯಂತ ಹೆಸರುವಾಸಿಯಾದವರು. ಬೆಂಗಳೂರಿನ ಐವತ್ತೆರಡನೇ ಮೇಯರ್ ಆಗಿ ಇವರು ಕೈಗೊಂಡ ಜನಪರ ಕಾರ್ಯ ಯೋಜನೆಗಳು ಅಪಾರ. ಎಂದಿಗೂ ತಮ್ಮ ಬಿಬಿಎಂಪಿ ಕಾರ್ಯವ್ಯಾಪ್ತಿಯಲ್ಲಿ ತಂದ ವಿನೂತನ ಕಾರ್ಯಗಳು ಒಂದಕ್ಕಿಂತ ಒಂದು ಸೊಗಸು. ಕ್ರೀಡಾಂಗಣ, ಶಿಕ್ಷಣ, ಮಾರುಕಟ್ಟೆ ವ್ಯವಸ್ಥೆ ಮೂಲಕ ಅಭಿವೃದ್ಧಿಗೆ ಆದ್ಯತೆ ನೀಡಿದವರು. ಇವರ ಜನಸೇವಾ ಕಾರ್ಯಕ್ಕೆ ಪಕ್ಷದ ಹಿರಿಯ ನಾಯಕರು ಮೆಚ್ಚುಗೆ ಗಳಿಸಿದವರು. ಶ್ರೀಮತಿ gangambike mallikarjun ಅವರ ಸಮಾಜಮುಖಿ ಕಾರ್ಯವನ್ನು ಪರಿಗಣಿಸಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ Vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ.